Hi, hello, welcome back our YouTube channel. ದಯವಿಟ್ಟು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ನಾನಿವತ್ತು ನನ್ನ ಮಗಳನ್ನ ಕರ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸುಮಾರು ಈಗ ಟೈಮು 4 ಗಂಟೆ ಆಗಿದೆ. ಯಾಕಂದರೆ 5:30ಗೆ ಆನೆಗಳ ತಾಲೀಮು ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ನನ್ನ ಮಗಳನ್ನ ತೋರಿಸೋಣ ಅವಳಿಗೋಸ್ಕರ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೆ. ಆದರೆ ಅವಳು ಒಂದು ಸ್ವಲ್ಪ ಗಾಡಿ ಮೂವ್ ಮಾಡಿದ್ರೆ ಸಾಕು, ಒಂದಷ್ಟು ದೂರ ಮಲಗೇ ಬಿಡ್ತಾಳೆ. ನಾವು ಆಲ್ಮೋಸ್ಟು ಅರಮನೆ ಹತ್ರ ಬಂದ್ವಿ. ಬಂದು ಗಾಡಿನ ಪಾರ್ಕ್ ಮಾಡಿದ್ವಿ. ಪಾರ್ಕ್ ಮಾಡಿಬಿಟ್ಟು ಏನು ಆನೆಗಳು ಬರೋವಂಥ ಜಾಗಕ್ಕೆ ಬಂದ್ವಿ. ಆಗ ನಾವು ಬಂದಾಗ ಸ್ವಲ್ಪ ಜನ ಮಾತ್ರ ಇದ್ದರು ಅಷ್ಟೇ, ಜಾಸ್ತಿ ಜನ ಇರಲಿಲ್ಲ. ಯಾಕಂದರೆ ಇನ್ನೂ ಟೈಮ್ ಆಗಿರಲಿಲ್ಲ. ಅದಕ್ಕೋಸ್ಕರ ನನ್ನ ಮಗಳು ಐಸ್ ಕ್ರೀಮ್ ಬೇಕು ಅಂದ್ಲು, ಐಸ್ ಕ್ರೀಮ್ ತಗೊಟ್ಟೆ. ನೆಕ್ಸ್ಟು ಕಡಲೆಕಾಯಿ ಬೇಕು ಅಂದ್ಲು, ಕಡಲೆಕಾಯಿ ತಗೊಂಡು ಹಂಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಆಲ್ಮೋಸ್ಟು ಟೈಮ್ ಜಾಸ್ತಿ ಆಯ್ತಾ ಬಂತು, 5:30 ಆಯ್ತಾ ಬಂತು. ಆಗ ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಾ ಹೋದರು. ಇನ್ನೊಂದು ವಿಷಯ, ಯಾಕೋ ಏನೋ ಗೊತ್ತಿಲ್ಲ, ನನ್ನ ವೀಡಿಯೋಗಳು ಜಾಸ್ತಿ ವ್ಯೂಸೇ ಹೋಗ್ತಾ ಇಲ್ಲ. ಫೇಸ್ಬುಕ್ಕಲ್ಲಾದರೂ ಅಷ್ಟೇ, ಯೂಟ್ಯೂಬಲ್ಲಾದರೂ ಅಷ್ಟೇ, ಜಾಸ್ತಿ ವ್ಯೂ ಹೋಗ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡಿ.
ಸುಮ್ ನಿಂತ್ಗ.
5:30 ಆಯಿತು ಟೈಮು. ಅದರಿಂದ ಆನೆಗಳು ಕೂಡ ಬರ್ತಾಯಿದೆ ಒಂದೊಂದಾಗಿ, ನೀವು ನೋಡ್ತಾ ಇರ್ಬೋದು.
ಆಕ್ಟಿವ್ ಆಗಿ ಮಾಡ್ಬೇಕಲ್ಲ ನೀನು. ಭೀಮಾ ನೋಡ್ಲ ನೋಡ್ಲ ಆನೆ ಸಣ್ಣ.
ಏ.
ಅದು ಗ್ರೀನ್ ಕಲರ್ ಹಾಕೈತೆ ಯಾವ್ದೋ.
ದಸರಾ ಬಂದಂಗೆ.
ಕುದುರೆ ಕುದುರೆ
ಪ್ರಶಾಂತ್.
ಕ್ಯಾನ್ಸಲ್.
ಆನೆಗಳೆಲ್ಲ ಹೋದ್ಮೇಲೆ ಪಾನಿಪುರಿ ಬೇಕು ಅಂತಂದ್ಲು ನನ್ನ ಮಗಳು, ಅದಕ್ಕೆ ಪಾನಿಪುರಿ ಕೂಡ ತಗೊಟ್ಟೆ. ನಂತರ ಅಲ್ಲಿಂದ ನಾವು ಮನ್ನಾಸ್ ಮಾರ್ಕೆಟ್ಗೆ ಹೋದ್ವಿ. ಮನ್ನಾಸ್ ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಹಣ್ಣುಗಳು ತಗೋಬೇಕಿತ್ತು, ಅದನ್ನು ಹಣ್ಣು ತಗೊಂಡು ನಂತರ ಆ ಕಡೆಯಿಂದ ಬರ್ತಾ ಬೇಕಾದರೆ ಮತ್ತೆ ನಮಗೆ ಆನೆಗಳು ಕೂಡ ಕಂಡು ಅತ್ತಿಂದ ವಾಕಿಂಗ್ ಮುಗಿಸ್ಕೊಂಡೆಲ್ಲ ಬರ್ತಾಯಿತ್ತು. ನೋಡ್ತಾ ಇರ್ಬೋದು, ಆನೆಗಳಿಗೆಲ್ಲ ಹೂವಿನ ಹಾರ ಎಲ್ಲ ಕೊಟ್ಟಿದ್ದಾರೆ, ಹೂಗಳನ್ನು. ಇದನ್ನೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಮತ್ತೆ ಅರಮನೆ ಕಾಣ್ತಾ ಇತ್ತು. ಅದರಿಂದ ನಾವು ಅಲ್ಲೇ ಒಂದು 2 ನಿಮಿಷ ನಿಂತಿದ್ದು. ಅರಮನೆನ ನನ್ನ ಮಗಳಿಗೆ ತೋರಿಸ್ಬಿಟ್ಟು ಆ ಕಡೆಯಿಂದ ಮತ್ತೆ ಹೊರಟ್ವಿ. ನೋಡ್ತಾ ಇರ್ಬೋದು, ಎಕ್ಸಿಬಿಷನ್ ಕೂಡ ರೆಡಿ ಆಗ್ತಾಯಿದೆ, ಅತಿ ಶೀಘ್ರದಲ್ಲಿ ಓಪನಿಂಗ್ ಇದೆ. ದಯವಿಟ್ಟು ನನ್ನೆಲ್ಲ ವಿಡಿಯೋನ ನೋಡ್ತಾ ಇರಿ. ದಸರಾ ಅಪ್ಡೇಟ್ಸ್ನ ನಾನು ಕೊಡ್ತಾನೆ ಇರ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದು ಮಾಡ್ತಾ ಇರ್ತೀನಿ. ಅಲ್ಲಿಂದ ಬಂದು ಗೋಬಿನ ತಿನ್ಕೊಂಡು ಮನೆಗೂ ಕೂಡ ಪಾರ್ಸೆಲ್ ತಗೊಂಡು ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.